ಹಾಂ.
ಚೆನ್ನಾಗಿದೆ. Thank you ಅಮ್ಮ, ಒಳ್ಳೇದು.
ಬ್ರೋ, ಕಂಗ್ರ್ಯಾಚುಲೇಷನ್ಸ್, ತುಂಬ ಚೆನ್ನಾಗಿ ಮಾಡಿದ್ದೀರಾ. Very very.
Sure.
ತುಂಬ ಚೆನ್ನಾಗಿದೆ.
ಇಷ್ಟ ಆಯ್ತು.
Done very good job. Kannada ಬರಲ್ಲ ಅಂತ ಗೊತ್ತೇ ಆಗಲ್ಲ.
ಬರುತ್ತೆ ಬರುತ್ತೆ.
ಅಲ್ಲ, ಗೊತ್ತಾಗಲ್ಲ ಸ್ಕ್ರೀನ್ ಮೇಲೆ ಅಂತ.
ಹಾ.
ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡಿದ್ರೆ, ಆ್ಯಕ್ಟ್ ಮಾಡಿದ್ದೀರಾ.
Thank you.
ಏನು ಮಾತಾಡಬೇಕು ಸಿನಿಮಾ ಬಗ್ಗೆನಾ ಅಲ್ವಾ? ಹೇಳ್ಬಿಡಿ ಫಸ್ಟ್, Ladies first.
ತಮ್ಮಿಚ್ಛೆ.
ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಕನ್ನಡ ಆರ್ಟಿಸ್ಟ್ಗೆ ನಾವು ಕನ್ನಡ ಆರ್ಟಿಸ್ಟ್ ಆಗಿ ನಾವೆಲ್ಲರೂ ಬರಲೇಬೇಕಾಗಿತ್ತು. ಬಟ್ ನನಗೆ ನನ್ನ ಈ ಜರ್ನಿ ಟೈಮಲ್ಲಿ ಇಲ್ಲಿ ಬಂದು ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಇದು ತುಂಬ ಪ್ರೀತಿಯಿಂದ ಒಂಥರ ಲವ್ಲಿ ಅಂತ ಏನು ಹೆಸರಿಟ್ಟಿದ್ದಾರೆ, ಅಷ್ಟೇ ಚೆನ್ನಾಗಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು ಮೂವಿ. ಎಸ್ಪೆಷಲಿ ಸಾಧು ಕೋಕಿಲ ಸರ್ ಅವರಿದ್ರೆ ಅಂತೂ ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ. So at the same time ತುಂಬ ಪ್ರೀತಿಯಾದ ಸ್ಟೋರಿ ಆ್ಯಂಡ್ ತುಂಬ ಮುದ್ದಾಗಿತ್ತು. ಸೊ ನನಗೆ ತುಂಬ ಇಷ್ಟ ಆಯಿತು. I think ಎಲ್ಲರೂ ಒಂದ್ಸತಿ ನೋಡಬೇಕು ಅಂತ ಅನ್ಸುತ್ತೆ. ಸೊ ಪ್ಲೀಸ್ do watch. ಎಲ್ಲರೂ ಥಿಯೇಟರ್ಗೆ ಬನ್ನಿ ಆ್ಯಂಡ್ ಮೂವಿ ನೋಡಿ ಆ್ಯಂಡ್ ನಮ್ಮ ಕನ್ನಡ ಮೂವಿಗೆ ಸಪೋರ್ಟ್ ಮಾಡಿ.
Best wishes to you.
Thank you.
ನಮಸ್ಕಾರ ಎಲ್ಲರಿಗೂ. ಫಸ್ಟ್ ಸಿನಿಮಾ ಕಂಪ್ಲೀಟಾಗಿ ನೋಡಿದ್ಮೇಲೆ ನನಗನ್ಸಿದ್ದು ತುಂಬ ಎಫರ್ಟ್ ಇದೆ ಸಿನಿಮಾಗೆ. ಲೈಕ್ ಟೆಕ್ನಿಷಿಯನ್ಸಿಂದ ಹಿಡಿದು ಆರ್ಟಿಸ್ಟ್ ಪರ್ಫಾರ್ಮೆನ್ಸಿಂದ ಹಿಡಿದು ಎಲ್ಲದರಲ್ಲೂ ತುಂಬ ಎಫರ್ಟ್ ಇದೆ. ಇವನ್ ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇವರಿಬ್ಬರು ಕಪಲ್ ಅಂತೂ ತುಂಬ ಚೆನ್ನಾಗಿ. haripriya ಅವ್ರು ಏನು ಅನ್ಲಿಲ್ವಾ ಕಿಸಿಂಗ್ ಸೀನ್ಸ್ಗೆ?
ಜೊತೆಲಿದ್ರ ಜೊತೆಲೇ ಇದ್ರ
ನೋಡಿಲ್ವಾ ಇನ್ನು? ಹೌದಾ?
ಅವ್ರಿಲ್ದೆ ನಾವು ಎಲ್ಲಿಂದ? ಅದೇ ನಮ್ಮ ಬ್ಯಾಕ್ ಬೋನ್.
ಸೊ ಇಬ್ರು ಮುದ್ದಾಗಿ ಕಾಣಿಸ್ತಾರೆ. ಎಸ್ಪೆಷಲಿ ಇದು ಬಂತಲ್ಲ, ಅದು ಪ್ರೆಗ್ನೆನ್ಸಿ, ಇದು ನಾವು ಆ ಫೇಸಲ್ಲಿ ಇದ್ದೀವಿ ಈಗ. ಸೊ ಅದೆಲ್ಲ ಒಂಥರ ತುಂಬ ಕನೆಕ್ಟ್ ಆಯಿತು. And it's it's really a lovely movie. ಸ್ವಲ್ಪ ಡಾರ್ಕ್ ಶೇಡ್ ಇದೆ ವಿಲನ್ ರೋಲು. ಸರ್, ಬಹಳ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ನೀವೊಂದು ಗೊತ್ತೇ ಆಗಲ್ಲ ಇಷ್ಟು ಹೆಂಗಾಗಿದ್ದೀರಾ ಇಲ್ಲಿ. ಅಲ್ಲಿ ಒಂಥರ ಪ್ರಾಪರ್ ವಿಲನ್ ಆಗಿ ಕಾಣಿಸ್ತದೆ. ಅಂದರೆ ಒಂಥರ ಸೇಡಿಸ್ಟಿಕ್ ವಿಲನ್ ಥರನೇ ಆ್ಯಕ್ಟ್ ಮಾಡಿದ್ದೀರಾ.
Character preparation.
ನೋಡಿದ್ರೆ ಹೊಡೆದು ಬಿಡೋಣ ಅನ್ಸುತ್ತೆ, ಯಾರಿಗೂ ಹಿಂಗೆ ಆಡ್ತಿದ್ರೆ ಅಂತ. ಬಟ್ ಪಾಪ I mean ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ನು ಅಷ್ಟೊಂದು ಟಾರ್ಚರ್ ಮಾಡಬೇಡಿ sir. Okay, beautiful, congratulation, welcome to Kannada film industry.
Thank you, thank you so much, thank you so much.
And
ಇಲ್ಲ ಅಂದ್ರೆ ಆ ಪರಿಸ್ಥಿತಿನ ಟಾರ್ಚರ್ ಮಾಡಲಿಲ್ಲ ಅಂದ್ರೆ ಆಗಲ್ಲಲ್ಲ, ಬೇರೆ ಮಾರ್ಗ ಇಲ್ಲ.
ಹುಷಾರು. ಹಾಗೆ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಒಂದು ಸಿನಿಮಾ ನೋಡಿ. ಇದು ಬ್ಯೂಟಿಫುಲ್ ಆಗಿದೆ, ಲವ್ಲಿ ಮೂವಿ. ಆ್ಯಂಡ್ ಒಳ್ಳೆ romantic cum action cum Sadhu Kokila ಅವರ ಕಾಮಿಡಿ ಟಚ್ ಇದೆ. Very nice movie, very nice movie.
Thank you, thank you.
Once again congratulations.
All the best.
All the best.
Congratulations, you take care.
See bro.
ಕಾಲ್ ಮಾಡಿದ್ರು. ಬಾಯ್.
ಏನು ಆಗಿಲ್ಲ ಏನು.
ಕೋಪನ.